ಕರ್ನಾಟಕ ಬಂದ್ ಹಿನ್ನೆಲೆ ಕರವೇ ಶಿವರಾಮೇಗೌಡ ಬಣ ಪ್ರತಿಭಟನೆ. ಕರ್ನಾಟಕ ರಾಜ್ಯ ಬಸ್ ಚಾಲಕನ ಮೇಲೆ ಹಲ್ಲೆ ಮಾಡಿದ್ದು ಮತ್ತು ಕರ್ನಾಟಕದಲ್ಲಿ ಇನ್ನೂ ಹಲವಾರು ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕರ್ನಾಟಕ ಬಂದ್ ಬೆಂಬಲಿಸಿ ಕರವೇ ಪ್ರತಿಭಟನೆ ಹಮ್ಮಿಕೊಂಡಿತ್ತು. ನಗರದ ಕುಷ್ಟಗಿ ರಸ್ತೆಯ ಗಣೇಶ ದೇವಸ್ಥಾನದಿಂದ ತಹಶೀಲ್ದಾರ್ ಕಚೇರಿಯವರೆಗೆ ಹೋರಾಟ ನಡೆಸಿ ತಹಶೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಗಿತ್ತು. ಈ ವೇಳೆ ತಾಲೂಕಾಧ್ಯಕ್ಷರಾದ ಸುರೇಶ್ ಗೊಬ್ಬರಕಲ್, ದವಲಸಾಬ ದೊಡ್ಡಮನಿ, ಹನುಮೇಶ್ ತಿಪ್ಪನಟ್ಟಿ, ಶರಣಪ್ಪ ಉಪ್ಪಲದೊಡ್ಡಿ ಸೇರಿದಂತೆ ಅನೇಕ ಕರವೇ ಕಾರ್ಯಕರ್ತರು ಭಾಗವಹಿಸಿದ್ರು. ವರದಿ Venkatesha Nayaka, N K S T V four, Sindhanur.
ಸುತ್ತಮುತ್ತನ ಏನು ಕರ್ನಾಟಕದ ಗಡಿನಾಡುಗಳು ಇವತ್ತು ಕೂಲಿ ಕೂಲಿ ಮಾಡ್ಲಿಕ್ಕೇನೆ ಅನುಕೂಲ ಇಲ್ಲ ಅಂತ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಇಂಥ ಒಂದು ಅಗತ್ಯತೆ ಕೂಡ ನಮ್ಮ ಒಂದು ಕರ್ನಾಟಕಕ್ಕೆ ಇದೆ. ಹಾಗೆ ಮುಂದುವರೆದು ನಮಗೆ ಏನು ಕರ್ನಾಟಕದ ಒಂದು ಬಹುಭಾಗ ಆಗಿರ್ತಕ್ಕಂಥ ಬೆಳಗಾವಿ ಇದು ನಮಗೆ ಬೇಕೇ ಬೇಕು. ನಾವು ಯಾವುದೇ ಕಾರಣಕ್ಕೂ ಏನು ಮಹಾರಾಷ್ಟ್ರದವ್ರಿಗೆ ಅದನ್ನ ಬಿಟ್ಕೊಡಕ್ಕೆ ನಾವು ಒಪ್ಪೋದಿಲ್ಲ. ಅದು ನಮ್ಗೆ ಬೇಕೇ ಬೇಕು ಅಂತ ಅನ್ನೋದನ್ನ ನಾವು ಈ ಸಂದರ್ಭದಲ್ಲಿ ತಿಳಿಸ್ತೀವಿ. ಆ ನಂತರದಲ್ಲಿ ಎಂ ಇ ಎಸ್ ನಿಷೇಧ, ಆ ಒಂದೇನು ಸಾರಿಗೆ ವ್ಯವಸ್ಥೆ ಇದೆ ನಮ್ಮ ಕರ್ನಾಟಕಕ್ಕೆ ಬೇಡ, ನಮ್ಗೆ ಅದು ಅಗತ್ಯನೇ ಇಲ್ಲ. ಕಾರಣ ನಮ್ಮ ಮೇಲೆ ಆಗಿರ್ತಕ್ಕಂಥ ಒಂದು ದೌರ್ಜನ್ಯ, ದಬ್ಬಾಳಿಕೆ ಇಂಥ ನಾನಾ ರೀತಿ ಮುಂದುವರೆದು ಇದಾಗಬಾರ್ದು, ನಮ್ಮ ಕನ್ನಡಿಗರ ಮೇಲೆ ಹಲ್ಲೆ ಆಗ್ಬಾರ್ದು ಅಂತ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇವೆ. ಇದು ಒಂದು ಕೂಡ ನಮ್ಮ ಒಂದು ಬೇಡಿಕೆ. ಆ ನಂತರದಲ್ಲಿ ಏನು ಶಿವಸೇನೆ ಹಾಗೂ ಎಂ ಇ ಎಸ್ ಪುಂಡ್ರನ್ನ ಅವರನ್ನ ನಾವು ಗಡಿಪಾರು ಮಾಡಕ್ಕೆ ಇಚ್ಛೆ ಮಾಡ್ತೇವೆ. ಆ ನಂತರದಲ್ಲಿ ಆ ಏನು ನೆಕ್ಸ್ಟ್ ಬೆಳಗಾವಿ ಜಿಲ್ಲೆಯ ಅಧಿಕಾರದಲ್ಲಿರುವ ಎಲ್ಲ ರಾಜಕಾರಣಿಗಳು ಮತ್ತು ಏನು ಅಲ್ಲಿ ಆಡಳಿತ ಏನಿದೆ ಅದು ಕುಸ್ತೋಗಿದೆ. ಅದು ಮೇಲ್ನೋಟಕ್ಕೆ ನಮ್ಮ ಕನ್ನಡಿಗ ಕನ್ನಡಿಗರಿಗೆ ಗೊತ್ತಾಗಿದೆ. ಹಾಗಾಗಿ ಅಲ್ಲಿರ್ತಕ್ಕಂಥ ರಾಜಕಾರಣಿಗಳು, ಅಧಿಕಾರಿಗಳು ಏನಿದ್ದಾರೆ ಅವರು ರಾಜೀನಾಮೆ ಕೊಡಲೇಬೇಕು. ಇದು ನಮ್ಗೆ ಕನ್ನಡಿಗರಿಗೆ ಮಾಡಿರ್ತಕ್ಕಂಥ ಅವರಿಂದ ಒಂದು ಅವಮಾನ. ಹಾಗಾಗಿ ರಾಜೀನಾಮೆ ಕೊಡಲೇಬೇಕು. ಆ ನಂತರದಲ್ಲಿ ಆ ಏನು ರಾಜೀನಾಮೆ ಸಾಂಬಾರನ ತೆಗಿಬೇಕು. ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಆಗಿರ್ಲಿ ಅಥವಾ ನಮ್ಮ ಕನ್ನಡಿಗರಿಗೆ ಅದು ಅಗತ್ಯ ಇಲ್ಲ ಅಂತ ನಾವು ಇವತ್ತು ತಿಳಿಸ್ತೇವೆ. ಆ ನಂತರದಲ್ಲಿ ಕನ್ನಡದ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದವರಿಗೆ ಕಠಿಣ ಶಿಕ್ಷೆ ಆಗ್ಬೇಕು. ಏನು ಒಂದು ವರ್ಷ ಎರಡು ವರ್ಷ ಅಲ್ಲ, ಅದು ಅವನ ಜೀವ ಒಂದು ಅಲ್ಲೇ ಕಾಲ ಕಳಿಬೇಕು ಅಂತ ಒಂದು ಶಿಕ್ಷೆ ಆಗ್ಬೇಕು. ಅವನ್ ಕಠೋರವಾದಂತ ಕಠಿಣ ಶಿಕ್ಷೆ ಆಗ್ಬೇಕು ಅಂತ ಈಗಿನ ಒಂದು ನಮ್ಮ ಒಂದು ಪ್ರಸ್ತಾಪ, ನಮ್ಮ ಒಂದು ಬೇಡಿಕೆಯು ಕೂಡ. ನಂತರ ಏನು ಮಹದಾಯಿ ಕಳಸ ಆ ಬಂಡೂರಿ ಕಾರ್ಯ ಕಾರ್ಯಗತವಾಗಬೇಕು, ಏನೋ ಇದು ಒಂದು ಕೂಡ ನಮ್ದು ಒಂದು ಬೇಡಿಕೆ. ಆ ನಂತರದಲ್ಲಿ ಮೇಕೆದಾಟು ಮೇಕೆದಾಟು ಯೋಜನೆ ಆಗ್ಲೇಬೇಕು, ಇದು ಒಂದು ಕೂಡ ನಮ್ಮ ಬೇಡಿಕೆ. ನಂತರ ಕೊಪ್ಪಳ ಸುತ್ತ ಯಾವ ಕಾರ್ಯ ಕಾರ್ಖಾನೆಗಳು ಬೇಡವೇ ಬೇಡ. ಇವತ್ತು ನಮ್ಮ ಏನು ಉತ್ತರ ಕರ್ನಾಟಕ ಭಾಗಗಳು ಏನಿದಾವೆ ಅದು ಇಂಥ ವಿಷಪೂರಿತ ಗಾಳಿಗಳನ್ನ ಬಿಡಂತ ಒಂದು ಫ್ಯಾಕ್ಟರಿಗಳನ್ನ ಮಾತ್ರ ನಮ್ಮ ಒಂದು ಸರ್ಕಾರ ನಮ್ಮ ಕಡೆಗೆ ಬಿಡ್ತಾ ಇದೆ. ಆದ್ರೆ ಅದರಿಂದ ಅದ್ರ ಅದರಿಂದ ಆರ್ಥ ಆಗ್ತಕ್ಕಂಥ ಆರ್ಥಿಕತೆ ನಮಗೆ ಸ್ಥಿತಿಮಟ್ಟವಾಗಿಲ್ಲ, ಆರೋಗ್ಯಕರವಾಗಿಲ್ಲ. ಇದು ಉತ್ತರ ಕರ್ನಾಟಕದವ್ರಿಗೆ ಮಾಡ್ತಕ್ಕಂಥ ಏನು.